ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಏಳನೇ ಬಾರಿ ಸಂಸದರಾಗಿ ಆಯ್ಕೆಯಾಗಿರುವ ಸೋಲಿಲ್ಲದ ಸರದಾರರು, ಅಭಿವೃದ್ಧಿಯ ಹರಿಕಾರರು, ಸರಳ ಸಜ್ಜನಿಕೆಯ ವ್ಯಕ್ತಿ ರಮೇಶ್ ಜಿಗಜಿಣಗಿ ಅವರಿಗೆ ಕೇಂದ್ರದ ಸಂಪುಟದಲ್ಲಿ ಪ್ರಾತಿನಿಧ್ಯ ಕಲ್ಪಿಸಬೇಕು ಎಂದು ಹಿರಿಯ ವಕೀಲ ಎಸ್ಎಚ್ ಲೋಟಗೇರಿ ಆಗ್ರಹಿಸಿದರು.
ಅವರ ಜೀವನದಲ್ಲಿ ಒಂಬತ್ತನೇ ಬ್ಯಾರೆ, ಅಂದರೆ ಎರಡು ಸಲ ಶಾಸಕರಾಗಿ, ಏಳು ಬ್ಯಾರೆ ಸಂಸದರಾಗಿ ಆಗಿರ್ತಾರೆ. ಮತ್ತು ಈ ರಮೇಶ್ ಜಿಗಜಿಣಗಿ ಸಾಹೇಬರು ಅವರು ಸಂಸದರಾಗಿ ಆಯ್ಕೆ ಆದ ನಂತರ ಈ ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದಲ್ಲಿ ಏಕೈಕ ದಲಿತ ವ್ಯಕ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹೈದರಾಬಾದ್ ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದಲ್ಲಿ ಏನೆಂದರೆ ಈ ಬಿ ಜೆ ಪಿ ಸ್ಥಾನಗಳನ್ನು ಭಾಳ ಅತಿ ಕಡಿಮೆ ಆಗಿದೆ. ಬಿಜಾಪುರ ಜಿಲ್ಲೆ, ಉತ್ತರ ಕರ್ನಾಟಕದಂಥ ಬಿಜಾಪುರ ಜಿಲ್ಲೆಗೆ ದಲಿತ ವ್ಯಕ್ತಿ ವ್ಯಕ್ತಿ ಏಕೈಕ ವ್ಯಕ್ತಿ ಆಗಿರೋದ್ರಿಂದ ಮತ್ತು ಸರಳ ಸಜ್ಜನಿಕೆ ವ್ಯಕ್ತಿ ಆಗಿರೋದ್ರಿಂದ ಇವರಿಗೆ ಕೇಂದ್ರ ಮೋದಿಯವರ ಕೇಂದ್ರ ಸಚಿವ ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಕೊಟ್ರೆ ನಾವು ಕೊಡಬೇಕಂತ ನನ್ನಲ್ಲಿ ಆಗ್ರಹ ಇದೆ.
ಪಟ್ಟಣದ ತಮ್ಮ ನಿವಾಸದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಅಮಿತ್ ಶಾ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹಾಗೂ ಸಂಘ ಪರಿವಾರಕ್ಕೆ ಜಿಗಜಿಣಗಿಯವರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಬೇಕು ಎಂದು ಒತ್ತಾಯಿಸುವುದಾಗಿ ತಿಳಿಸಿದರು. ಹೈದರಾಬಾದ್ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಯ್ಕೆಯಾಗಿರುವ ಏಕೈಕ ದಲಿತ ಸಂಸದರಾಗಿರುವ ಜಿಗಜಿಣಗಿ ಅವರಿಗೆ ಉತ್ತರ ಕರ್ನಾಟಕದ ಬೆಳವಣಿಗೆಯ ದೃಷ್ಟಿಯಿಂದ ಸಚಿವ ಸ್ಥಾನ ನೀಡಬೇಕು. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸರಳ ಸಜ್ಜನಿಕೆಯ ನಾಯಕರಾಗಿರುವ ಜಿಗಜಿಣಗಿ ಅವರಿಗೆ ಸಂಪುಟದಲ್ಲಿ ಪ್ರಾತಿನಿಧ್ಯ ಕಲ್ಪಿಸಬೇಕು ಎಂದು ಹೇಳಿದರು. ಜಿಲ್ಲಾ ಪಂಚಾಯತ ಮಾಜಿ ಸದಸ್ಯ ಹೇಮರೆಡ್ಡಿ ಮೇಟಿ ಮಾತನಾಡಿ, ವಿಜಯಪುರ ಜಿಲ್ಲೆಯ ರಾಜಕಾರಣದಲ್ಲಿ ಮುತ್ಸದಿಗಳಾಗಿರುವ ರಮೇಶ್ ಜಿಗಜಿಣಗಿ ಅವರು ಎಲ್ಲ ಸಮಾಜದವರೊಂದಿಗೆ ಒಳ್ಳೆಯ ಒಡನಾಟ ಇಟ್ಟುಕೊಂಡವರಾಗಿದ್ದು, ಅವರಿಗೆ ಸಂಪುಟದಲ್ಲಿ ಆದ್ಯತೆ ಕಲ್ಪಿಸುವುದು ಅಗತ್ಯವಾಗಿದೆ. ದಲಿತ ನಾಯಕ ಎನ್ನುವುದಕ್ಕಿಂತ ಎಲ್ಲ ವರ್ಗದವರೊಂದಿಗೆ ಬೆರೆಯುವ ಸ್ವಭಾವವುಳ್ಳ ಅಪರೂಪದ ನಾಯಕ. ಕಾರ್ಯಕರ್ತರಿರಲಿ, ನಾಯಕರಿರಲಿ, ಯಾರೇ ಕರೆ ಮಾಡಿದರೂ ಸೌಜನ್ಯದಿಂದ ಮಾತನಾಡುವ ಅಪರೂಪದ ಹಿರಿಯ ರಾಜಕಾರಣಿ ರಮೇಶ್ ಜಿಗಜಿಣಗಿ ಅವರನ್ನ ಕೇಂದ್ರ ಮಂತ್ರಿ ಮಾಡಬೇಕು ಎಂದು ಒತ್ತಾಯಿಸಿದರು.
ಅವಾಗ ಏನರ ಅವರು ಒಂದು ಪಾರ್ಲಿಮೆಂಟ್ದಾಗ ಇರಲಿ ಅಥವಾ ಎಲ್ಲಿ ಯಾವ್ದಾರ ಸಭೆಯೊಳಗಿದ್ರು ಕೂಡ ಒಂದೊಂದು ಹತ್ತು ನಿಮಿಷನೋ ಅರ್ಧ ತಾಸು ಬಿಟ್ಟು ಅವ್ರಿಗೆ ಉತ್ತರ ಕೊಡುವಂಥ ಸಾಮಾನ್ಯರಲ್ಲಿ ಅವರು ಒಬ್ಬರು. ಅದಕ್ಕೆ ಸಾಮಾನ್ಯರ ಜೊತೆ ಹೆಚ್ಚು ಒಡನಾಟ ಇರೋದ್ರಿಂದ ಎಲ್ಲ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಅವರು ಸಾಕಷ್ಟು ಎಲೆಮರೆಕಾಯಿಯನ್ನು ಕೆಲಸ ಮಾಡ್ಯಾರ. ಮತ್ತು ಅದೊಂದು ದಲಿತ ಸಮುದಾಯಕ್ಕೆ ಅವರು ಹಿರಿಯರದಾರ, ಪ್ರಾಧಾನ್ಯತೆ ಕೊಡ್ಬೇಕಂತ ನಮ್ದು ಒಂದು ಆಗ್ರಹ.
ಮಂಡಲ ಬಿಜೆಪಿ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್ ಮಾತನಾಡಿ, ನಮ್ಮ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ವೇಗ ನೀಡಲು ರಮೇಶ್ ಜಿಗಜಿಣಗಿ ಅವರನ್ನ ಮಂತ್ರಿ ಮಾಡಬೇಕು ಎಂದು ವರಿಷ್ಠರಲ್ಲಿ ಮನವಿ ಮಾಡುವುದಾಗಿ ಹೇಳಿದರು. ಮುಖಂಡ ಮಲ್ಲಯ್ಯ ಬಿರಾದಾರ್ ಸುದ್ದಿಗೋಷ್ಠಿಯಲ್ಲಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.